ತುಂಗಭದ್ರಾ ಆಣೆಕಟ್ಟಿನ 19ನೇ ಕ್ರಸ್ಟ ಗೇಟ್ ಮುರಿದು ಹೋಗಿದ್ರಿಂದ ನೀರು ಖಾಲಿ ಮಾಡುವ ಸಲುವಾಗಿ ಎಲ್ಲ 33 ಗೇಟ್ಗಳನ್ನು ತೆರೆದು ಸುಮಾರು 1 ಲಕ್ಷ ಕ್ಯೂಸೆಕ್ಸ್ನಷ್ಟು ನೀರನ್ನು ನದಿಗೆ ಬಿಡಲಾಗ್ತಾ ಇದೆ. 70 ವರ್ಷಗಳಿಂದ ಈ ಡ್ಯಾಮನ್ನು ಕಟ್ಟಿರುವುದು ಪ್ರಧಾನಮಂತ್ರಿಗಳಾದ ಮೊಟ್ಟ ಮೊದಲನೇ ಜವಾಹರ್ಲಾಲ್ ನೆಹರು ಅವರು ಉದ್ಘಾಟಿಸಿರುವಂತಹ ಒಂದು ಡ್ಯಾಮ್ ಆಗಿದೆ. ಈ ಡ್ಯಾಮ್ ಆಕಸ್ಮಿಕವಾಗಿ ಒಂದು ಬಾಗಿಲು ಮುರಿದಿದೆ ಅಂತೆ. ಇದಕ್ಕೆಲ್ಲ ಕೆಲಸಗಾರರ ನಿರ್ಲಕ್ಷ್ಯವೇ ಕಾರಣ. ಯಾಕಂದರೆ ಆಗಾಗ ಆ ಚೈನ್ಗಳನ್ನು ನೋಡ್ತಿರ್ಬೇಕು, ನೋಡಿದ ಮೇಲೆ ಅವುಗಳಿಗೆ ಗ್ರೀಸ್ ಮಾಡಬೇಕು, ಆಮೇಲೆ ಎಲ್ಲ ಗೇಟ್ಗಳ ನಟ್ಟು ಬೋಲ್ಟ್ಗಳನ್ನು ಸರಿಯಾಗಿ ಗಮನಿಸಿ ಟೈಟ್ ಮಾಡಬೇಕು, ಆಗಾಗ ಇವುಗಳ ಮೇಲೆ ಗಮನ ಹರಿಸ್ತಾ ಇರಬೇಕು. ಇಲ್ಲದೇ ಇದ್ರೆ ಹೀಗೆ ಆಗುತ್ತೆ. ಪ್ರತಿ ಬೇಸಿಗೆಯಲ್ಲಿ ಜಲಾಶಯಗಳ ಗೇಟ್ಗಳು, ಇತರ ತಾಂತ್ರಿಕ ಕೆಲಸಗಳು ಮತ್ತು ಎಲ್ಲ ತರಹದ ಮೇಂಟೆನೆನ್ಸ್ ವರ್ಕ್ಗಳನ್ನು ವ್ಯವಸ್ಥಿತವಾಗಿ ನಿರ್ವಹಣೆ ಮಾಡಬೇಕು ಅನ್ನುವಂಥ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಈಗ ಹರಿದಾಡ್ತಾ ಇದೆ.